ಅವಾಗ ಹೆಂಗೆ ಸರ್?
ಇಲ್ಲ, ಈಗ ಇವತ್ತು ರಾಜಕೀಯ ಬೇಡ, ಇವತ್ತು ರಾಜಕೀಯ ಬೇಡ.
ಇದು ಮುಗೀತಲ್ಲ, ಇದು ಮುಗೀತಲ್ಲ.
ಮುಗಿತಲ್ಲ ಸರ್, ಮುಗಿತಲ್ಲ, ಮುಗಿತಲ್ಲ ಸರ್ ಅಂತ.
ಯಾವುದೇ ತೀರ್ಮಾನಗಳಂತದ್ದು ಆಗಿಲ್ಲ. ಇವತ್ತೇನು ರಾಜ್ಯಪಾಲರು ತಗೊಂಡಂತಹ ತೀರ್ಮಾನ ಅದು ಸಂವಿಧಾನದ ವಿರುದ್ಧವಾಗಿದೆ ಅಂತ ಹೇಳುವಂಥದ್ದು ನ್ಯಾಯಾಲಯದ ಮೊರೆ ಹೋಗಿದ್ದೇವೆ. ಆ ಪ್ರಕರಣಕ್ಕೆ ಇಪ್ಪತ್ತೊಂಬತ್ತನೇ ತಾರೀಕು ತನಕ ನಮಗೆ ಏನು ಅವಕಾಶ ಸಿಕ್ಕಿದೆ, ನಮಗೆ ವಿಶ್ವಾಸ ಇದೆ. ಯಾಕಂದ್ರೆ ಸೆಕ್ಷನ್ ಸೆವೆಂಟೀನ್ ಹದಿನೇಳು ಎ ಅದು ಬಂದಿರುವಂಥದ್ದು ತನಿಖಾ ಸಂಸ್ಥೆಗಳಿಂದ ಅದನ್ನ ಅನುಮತಿ ಕೇಳಿದಂಥ ಸಂದರ್ಭದಲ್ಲಿ ಅ- ಅನುಮತಿ ಕೊಡಬೇಕಾಗಿರುವಂಥದ್ದು. ಖಾಸಗಿ ದೂರ್ ಮೇಲೆ ಇವರು ತನಿಖೆಗೆ ಆದೇಶ ಮಾಡಿದ್ರೆ ಯಾರು ತನಿಖೆ ಮಾಡೋರು? ಈಗಾಗಲೇ ಹತ್ತಾರು ಪ್ರಕರಣಗಳಲ್ಲಿ ಪ್ರಾಸಿಕ್ಯೂಷನ್ ಕೇಳಿ ಲೋಕಾಯುಕ್ತ ಸಂಸ್ಥೆಯಿಂದ, ಎಸ್ ಐ ಟಿ ಸಂಸ್ಥೆಯಿಂದ ರಾಜ್ಯಪಾಲರಿಗೆ ಕೊಟ್ಟಿ ಕೊಟ್ಟಿರುವಂಥದ್ರಲ್ಲೇ ಇನ್ನೂ ತೀರ್ಮಾನಗಳಾಗಿಲ್ಲ. ಇಲ್ಲಿ ಯಾವುದೇ ಪುರಾವೆಗಳಿಲ್ಲ, ದಾಖಲಾತಿಗಳಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಸ್ತಕ್ಷೇಪ ಮಾಡಿರುವಂತಹ ಯಾವುದೇ ಆ, ದಾಖಲಾತಿ ಇಲ್ಲದೆ ಕೇವಲ ಒಂದು ಖಾಸಗಿ ದೂರ್ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿರೋ ಕೊಟ್ಟಿರುವಂತದ್ದು ಎಷ್ಟು ಸರಿ? ಇದನ್ನ ರಾಷ್ಟ್ರಪತಿಯವರ ಗಮನಕ್ಕೆ ತರಬೇಕು ಅನ್ನೋದು ಒಂದು ಚರ್ಚೆ ಆಗಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಡೆಲ್ಲಿ ಪ್ರವಾಸದ ನಂತರ ಏನ್ ತೀರ್ಮಾನ ತಗೋತಾರೆ ನೋಡೋಣ.
ಅಲ್ಲ, ಅಲ್ಲ, ರಾಷ್ಟ್ರಪತಿಗಳ ಹತ್ರ ಹೋಗಕ್ಕೆ ಚರ್ಚೆ ಅಂತೂ ಆಗಿದ್ಯಾ?
ಚರ್ಚೆ ಮಾಡ್ಬೇಕಾಗಿರುವಂತದ್ದು ನಮ್ಮ ಮುಂದೆ ಇರುವಂತಹ ಅವಕಾಶಗಳು ಏನೇನಿದೆ ಅಂತ ಚರ್ಚೆ ಮಾಡಿ ಮಾಡಿದ್ದೇವೆ.
ಅಲ್ಲ, ಪೆರೇಡ್ ಮಾಡುವಂತ ಅಗತ್ಯ ಇದೆ.
ಯಾಕಂದ್ರೆ ಪ್ರತಿಯೊಂದಕ್ಕೂ ನ್ಯಾಯಾಲಯಕ್ಕೆ ನಾವು ಘನವಂತ ರಾಜ್ಯಪಾಲರನ್ನ ಕರ್ಕೊಂಡೋಗಿ ನಿಲ್ಸೋದಲ್ಲ. ಹಾಗಾಗಿ ಗೌರವಪೂರ್ವಕವಾಗಿ ಸಂವಿಧಾನಕ್ಕೆ ಧಕ್ಕೆ ಆಗಿದೆ, ಸಂವಿಧಾನಕ್ಕೆ ಧಕ್ಕೆ ಆಗಿರುವಂತಹ ಸನ್ನಿವೇಶದಲ್ಲಿ ರಾಷ್ಟ್ರಪತಿಗಳ ಮಧ್ಯಪ್ರವೇಶ ಆಗ್ಬೇಕು ಅನ್ನೋದನ್ನ ನಮ್ಮೆಲ್ಲರ ಬಯಕೆ.
ಪೆರೇಡ್ ಅಗತ್ಯ ಅನಿವಾರ್ಯ ಇದೆಯಾ ಈಗ? ಆ ಆ ಸಿಚುವೇಶನ್
ನೋಡಿ, ಯಾವಾಗ ಪ್ರಶಾಂತ ನಮ್ಮ ಘನವಂತ ರಾಜ್ಯಪಾಲರ ಕಚೇರಿ ಒಂದು ರಾಜಕೀಯ ಪಕ್ಷದ ಕಚೇರಿಯಾಗಿ ಪರಿವರ್ತನೆ ಆಗಿದೆ, ನಮ್ಮ ಹತ್ರ ಬೇರೆ ವಿಧಿ ಇಲ್ಲ, ನಾವು ರಾಷ್ಟ್ರಪತಿಗಳ ಹತ್ರನೇ ಹೋಗ್ಬೇಕಾಗಿರುವಂತದ್ದು.
ಈಗ ಡೇಟ್ ಎಲ್ಲ ಫಿಕ್ಸ್ ಆಗಿದೆ.
ಇಲ್ಲ, ಇನ್ನು ಯಾವುದು ಮಾಡಿಲ್ಲ ಅದು.
ಸರ್, ಸಿಎಂ ವೈಫ್ ಅವರು ಕೊಟ್ಟಿರುವಂತಹ ಸೈಟು ಎಂ ಆರ್ ಎಸ್ ಅವರು ಕೊಟ್ಟಿದಾರ ಹೇಗೆ ಸರ್? ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ನೀವು ಕೂಡ ಮೂಡ ಮೆಂಬರ್ ಆಗಿದ್ರಿ.
ನೋಡಿ, ನಾನ್ ನಾನ್ ನಿಮ್ಗೆ ಹೇಳುವಂಥದ್ದು ಹೂವಾಪೂವಗಳಿಗೆ ನಾವೆಲ್ಲರೂ ಕಿವಿ ಕೊಡ್ತಾ ಇದ್ದೇವೆ. ಸತ್ಯ ಸಂಗತಿ ಏನು? ಇವತ್ತು ನ್ಯಾಯಾಂಗ ಆಯೋಗ ಒಂದು ರಚಿಸಿ ಅದರಿಂದ ಸತ್ಯ ಸಂಗತಿಗಳು ಹೊರಗೆ ಬರ್ಬೇಕು ಅಂತ ನಾವು ಮಾಡಿದ್ದೇವೆ. ಅದು ತನಿಖಾ ಹಂತದಲ್ಲಿ ಇರ್ಬೇಕಾದ್ರೆ ನಾವು ನಾವು ಮಾತಾಡುವಂಥದ್ದು ಎಷ್ಟು ಸರಿ?
ಅಲ್ಲ ಸರ್, ನೀವು ಕೂಡ ಅಲ್ಲ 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 ನೀವು ಕೂಡ ಮೂಡ ಮೀಟಿಂಗ್ ಅಲ್ಲಿ ಇದ್ರಿ, ನೀವು ಕೂಡ ಮೂಡ ಸದಸ್ಯರಾಗಿದ್ರಿ. ನೀವು ಅಟೆಂಡ್ ಮಾಡಿದಂತ ಮೀಟಿಂಗ್ ನಲ್ಲಿ ಆ ಒಂದು ಸಬ್ಜೆಕ್ಟ್ ಪಾಸ್ ಆಗಿದೆ ಅಂತ ಅವ್ರ ವೈಫ್ ಕೊಡುವಂತ.
ನೋಡಿ, ನಾನು ಹೇಳ್ತೇನೆ, ನಿನ್ನೆ ನಿನ್ನೆ ಆ ಅಲ್ಲಿ ಚರ್ಚೆ ಮಾಡಿರುವಂತಹ ಧ್ವನಿ ಸುರುಳಿನ ನಿನ್ನೆ ವೈರಲ್ ಆಗಿದೆ. ಅದರಲ್ಲಿ ನಾನು ಮಾತಾಡುವಂಥದ್ದು ನೀವೆಲ್ಲರೂ ಗಮನ ಗಮನಿಸಿರ್ಬೋದು. ಪ್ರಾಧಿಕಾರದಲ್ಲಿ ಭೂ ಮಾಲೀಕರು ಹೆಚ್ಚಿನ ಪರಿಹಾರ ಕೋರಿ ಯಾವುದೇ ಅರ್ಜಿ ಸಲ್ಲಿಸಿಲ್ಲ. ಅವ್ರಿಗೆ ಇದ್ದಂತ ಅವಕಾಶಗಳನ್ನ ಅವರು ಬಳಕೆ ಮಾಡ್ಕೊಂಡಿಲ್ಲ. ಏಕಾಏಕಿ ಐವತ್ತು ಐವತ್ತು ಅನುಪಾತದಲ್ಲಿ ಕೊಡುವಂಥದ್ದು ಎಷ್ಟು ಸರಿ? ಪ್ರಾಧಿಕಾರ ಸಂಪೂರ್ಣವಾಗಿ ನಷ್ಟಕ್ಕೆ ಆಗುತ್ತೆ. ಈ ವಿಚಾರನ ನಾನು ಆಗ್ಲೇ ಪ್ರಾಧಿಕಾರದ ಸಭೆಯಲ್ಲಿ ಮಾತಾಡಿದ್ದೀನಿ. ಆ ಸಭೆಯಲ್ಲಿ ಯಾವುದೇ ತೀರ್ಮಾನ ಆಗಿರಲ್ಲ. ಅದರ ನಂತರ ಬರುವಂತ ಸಭೆಗಳಲ್ಲಿ ತೀರ್ಮಾನಗಳಾಗಿದೆ ಅಂತ ಹೇಳ್ತಾರೆ.
ಅದ್ರ ನಂತರ ಸಭೆ ಆಯ್ತಾ ಅಂತ, ಅದ್ರ ನಂತರ ಸಭೆ ಆಯ್ತಾ ಅಂತ.
ಸಭೆಯಲ್ಲಿ ಚರ್ಚೆ ಆಗಿ ತೀರ್ಮಾನ ಆಗಿದೆಯಾ ಅಂತ
ಇಲ್ಲ ನೋಡಿ, ಚರ್ಚೆ ಏನಾಗಿದೆ ನಿಮ್ ಮುಂದೆ ಬಂದಿದೆ. ಜೊತೆಗೆ ಏನಾಗುತ್ತೆ, ನಮ್ಗ ಮೆಜಾರಿಟಿ ಮೆಜಾರಿಟಿ ಮೇಲೆ ಏನ್ ತಗೋತಾರೆ ಅವರು ಒಂದು ತೀರ್ಮಾನ ತಗೋತಾರೆ.
ಪ್ರಶಾಂತ ಇರಿಸು ಹಂಗೆ.
ಅಲ್ಲಿ ಅಲ್ಪ ಧ್ವನಿ ಇರುವಂತವ್ರು ಕೇವಲ ಮಾತವ್ರದ್ದು ಮಾತಾಗಿ ಉಳ್ಕುತ್ತದೆ. ಬಹುಸಂಖ್ಯೆಯಲ್ಲಿ ಯಾರು ತೀರ್ಮಾನ ತಗೋತಾರೆ ಆ ತೀರ್ಮಾನಗಳಾಗುತ್ತೆ. ಅದು ಸತ್ಯ ಸಂಗತಿ ಹೊರಗೆ ಬರುತ್ತೆ ಬಿಡಿ.
ಅಲ್ಲ ಅಲ್ಲ ಸರ್, ಅದು ಪಾಸ್ ಆಗಿದ್ದಿನ ತಾವು ಮೀಟಿಂಗ್ ಹೋಗಿ ಆ ಸಬ್ಜೆಕ್ಟ್
ಹೋಗಿದ್ರ ಅಂತ ಸರ್?
ನೋಡಿ, ನನ್ನ ಕರ್ತವ್ಯದಲ್ಲಿ ಯಾವತ್ತೂ ನಾನು ಲೋಪ ಎಷ್ಟಿಲ್ಲ.
ಸಬ್ಜೆಕ್ಟ್ ಇದ್ದಾಗ
ನನಗೆ ಕೊಟ್ಟಂತ ಅವಕಾಶದಲ್ಲಿ ಎಲ್ಲಾ ಸಭೆಗಳಿಗೆ ನಾನು ಭಾಗಿಯಾಗಿದ್ದೇನೆ. ಅಲ್ಲಿ ಆಗಿರುವಂತ ತೀರ್ಮಾನಗಳು ದಾಖಲಾತಿಯಲ್ಲಿ ಇದೆ. ಹ್ಮ್
ಸರ್, ಇಪ್ಪತ್ತೊಂದು ದಿವಸ ದೀಪಾಲಂಕಾರ ವಿಶ್ ಅದ್ರ ವಿಶೇಷ ಏನು ಸರ್?
ನೋಡಿ, ಮೈಸೂರು ಪ್ರಾಂತ್ಯಕ್ಕೆ ಹೆಚ್ಚಿನ ಪ್ರವಾಸಿಗರನ್ನ ಆಕರ್ಷಿಸಬೇಕು. ಜೊತೆಗೆ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ಮತ್ತು ಕೊಡಗು ಈ ಪ್ರವಾಸಿಗಳ ಪ್ರವಾಸಿ ತಾಣಗಳಿಗೆ ವಿಶೇಷವಾದಂತಹ ಒಂದು ಸರ್ಕ್ಯೂಟ್ ಅನ್ನ ನಾವು ನಿರ್ಮಾಣ ಮಾಡಬೇಕು. K S R T C ಮತ್ತು K S T D C ಮೂಲಕ ನಾವು ಪ್ರವಾಸಿಗರಿಗೆ ಈ ಎಲ್ಲ ಪುಣ್ಯ ಸ್ಥಳಗಳು ಮತ್ತು ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡುವಂತ ಅವಕಾಶಗಳು ಮಾಡಿಕೊಡ್ಬೇಕು. ಪ್ರಾರಂಭದ ಹತ್ತು ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಾಗ ಮೈಸೂರಲ್ಲಿ ಏನೂ ಸರಿಯಾಗಿ ನೋಡೋಕ್ ಸಾಧ್ಯ ಆಗಲ್ಲ. ಹಾಗಾಗಿ ಇಪ್ಪತ್ತೊಂದು ದಿನಗಳ ಕಾಲ ನಾವು ಕೊಟ್ಟಾಗ ಅದನ್ನ ಪ್ರವಾಸಿಗರಿಗೆ ಅನುಕೂಲ ಆಗುವಂಥದ್ದಕ್ಕೆ ಮತ್ತು ಅದರಿಂದ ಆಗುವಂತ ವಹಿವಾಟದಿಂದ ಹೋಟೆಲ್ ಮಾಲೀಕರಿಗೆ ಮತ್ತು ನಗರಕ್ಕೆ ಆರ್ಥಿಕ ಬೆಳವಣಿಗೆ ಹೆಚ್ಚಾಗ್ಲಿ ಅನ್ನೋ ಪೂರ್ವವಾಗಿ ಪೂರಕವಾಗಿ ಇಂಥ ತೀರ್ಮಾನ ತಗೊಂಡಿದ್ದೀವಿ.
ಸರ್, ನಿನ್ನೆ ಒಂದು ಡಾಕ್ಯುಮೆಂಟ್ಸ್ ಬಂತು ಸರ್, ವೈಟ್ ಟ್ಯಾಪ್ ಮಾಡಿದ್ದಾರೆ, ಅದು ವೈಟ್ ತರ ಕಳಿಸಿದ್ದಾರೆ.
ವೈಟ್ ಕಳಿಸಿದಾರೆ ಅಂತ.
ನೋಡಿ, ಅರ್ಜಿಯಲ್ಲಿ ಮೂಲತಃ ಅವ್ರು ಕೇಳ್ಬೇಕಾಗಿರುವಂಥದ್ದು ಸ್ಪಷ್ಟವಾಗಿದೆ. ಸಮಾನಾಂತರ ಬಡಾವಣೆಯಲ್ಲಿ ಕೊಡಿ ಅಂತ ಕೇಳಿದ್ದಾರೆ, ವಿಜಯನಗರ ಕೊಡಿ ಅಂತ ಕೇಳಿಲ್ಲ. ಹಾಗಾಗಿ ವೈಟ್ನರ್ ಏನೇ ಹಾಕಿದ್ರು ಕೂಡ ಮೂಲತಃ ಅರ್ಜಿಯಲ್ಲಿ ನಮೂದಿಸಿರುವಂತಹ ವಿಚಾರನ ನಾವು ನೋಡಿದಾಗ ಅದರಲ್ಲಿ ಏನು ತಪ್ಪಿಲ್ಲ.
ವೈಟರ್ ಹಾಕಿ ತಪ್ಪಲ್ವಾ? ವೈಟರ್ ಹಾಕೋದು ತಪ್ಪಲ್ವಾ?
ನೋಡಿ, ಅರ್ಜಿ ಕೊಡುವಂತ ಸಂದರ್ಭದಲ್ಲಿ ತಪ್ಪಾಗಿದ್ರೆ ಅದನ್ನ ತಿದ್ಕೊಳ್ಳುವಂಥದಕ್ಕೆ ಅವಕಾಶ ಇದೆ. ಅದು ಈಗ ತನಿಖೆಗೆ ಒಳಪಟ್ಟಿರೋದ್ರಿಂದ ಅದು ಹೊರಗೆ ಬರ್ಲಿ ನೋಡೋಣ.
ಅಲ್ಲ, ಅಧಿಕಾರಿಗಳು ವೈಟ್ ಹಾಕಿರೋದ ಅಥವಾ ಲೆಟರ್ ಕೊಡ್ಬೇಕಾದ್ರೆ ಹಾಕಿರೋದ ಸರ್?
ಅರವತ್ತೊಂಬರೇ ಹಾಕಿರೋದ?
ಅದು ಯಾರು ಮಾಡ್ಯಾರಂತ ಹೊರಗೆ ಬರುತ್ತೆ.
ಅಲ್ಲ, ನೀವು ಕೂಡ ಇದ್ರಲ್ಲ ಆ ಸಂದರ್ಭದಲ್ಲಿ ಲೆಟರ್ ಈ ಲೆಟರ್ ಬಗ್ಗೆ ಚರ್ಚೆ ಆಯ್ತಾ ಅಂತ.
ಇಲ್ಲ, ಆ ಆ ಅರ್ಜಿಗೂ ನನಗೂ ಸಂಬಂಧ ಇಲ್ಲ.
ಅಲ್ಲ, ನಿಮ್.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.